ಈ ಸರ್ಕಾರ ಸರಿಯಾದ ರೀತಿಯ ಮತದಾರರಿಗೆ ವ್ಯವಸ್ಥೆ ಮಾಡಿಕೊಡಿದ್ರೆ ಇಷ್ಟೆಲ್ಲ ಆಗ್ತಿದ್ದಿಲ್ಲ. ಯಾಕಂದ್ರೆ ಪ್ರತಿಯೊಂದನ್ನು ನೋಡ್ರಿ, ಎಲ್ಲದನ್ನು ರೈಸ್ ರೈಸ್ ಆಗ್ತಿದಾವೆ.
ಈಗ ಬಸ್ ಫ್ರೀ ಅದ ಹೆಣ್ಮಕ್ಳಿಗೆ. ಯಾರು ಮೇಡಮ್ ಬಸ್ ಆಟೋ ಹತ್ತವ್ರೆ? ಎಲ್ಲೂ ಇಡೀ ಬೆಂಗಳೂರು ಸುತ್ತ ಸಾವಿರ ರೂಪಾಯಿ ದುಡಿಯಕ್ಕೆ ಆಗ್ತಾ ಇಲ್ಲ.
ಹಂಗೆ ಎತ್ಕೊಂಡೋಗಿ ಇನ್ನೂರು ಮುನ್ನೂರು ಹಂಗೆ ತೊಗೊಂಬಿಟ್ರೆ ಬಡಬಗ್ರೆಲ್ಲ ಎಲ್ಲಿ ಹೋಗ್ತಾರೆ? ಎಲ್ಲ ದುಡ್ಡಿರೋರೇ ಇರ್ತಾರ. ಇರೋದಷ್ಟೇ ಮಾಡು, ಸಗಿಸ್ಕೊಳಕ್ ಆಗ್ತಾ ಇಲ್ಲ. ಮತ್ತೆ ಜಾಸ್ತಿ ಮಾಡಿದ್ರೆ ಎಲ್ಲಿಂದ ಸಗಿಸ್ಕೊಳಕ್ ಆಗತ್ತೆ?
ಎಲ್ಲ ಫ್ರೀ ಕೊಡ್ತಾ ಇದ್ದಾರೆ, ನಮ್ಮ ಹತ್ರ ಕಿತ್ಕೊಂತಾ ಇದ್ದಾರೆ. ಗ್ಯಾಸ್ದಾಗಿರ್ಲಿ, ಡೀಸೆಲ್ದಾಗ್ಲಿ, ಪೆಟ್ರೋಲ್ದಾಗ್ಲಿ ಜಾಸ್ತಿ ಮಾಡಿರೋವಾಗ ಅವರು ಪಾಪ ಆಟೋ ದರನು ಹೆಚ್ಚಿಗೆ ಮಾಡೇ ಮಾಡ್ತಾರೆ.
ತಾಯಿಯವ್ರದ್ದು ಬಿ ಎಂ ಟಿ ಸಿದು ಆಕ್ಸಿಡೆಂಟ್ ಆಗಿತ್ತು. ಅದ್ರ ಕೇಸ್ ಇನ್ನೂ ನಡೀತಾನೆ ಇದೆ. ಗೌರ್ಮೆಂಟ್ ಕಡೆನೇ ದುಡ್ಡಿಲ್ಲ ಅಂತ ಹೇಳ್ತಿದ್ದಾರೆ. ಕೋರ್ಟ್ ಅಲ್ಲೇ ಗೌರ್ಮೆಂಟ್ ಕಡೆಯಿಂದಾನೇ ದುಡ್ಡಿಲ್ಲ ಅಂತ ಹೇಳ್ತಿದ್ದಾರೆ.
ಎಲ್ಲಾರ್ಗು ಹೇಳ್ತಾರೆ ಒಂದ್ ಆಟೋ ರೇಟ್ ಇನ್ಕ್ರೀಸ್ ಮಾಡ್ಬಿಟ್ಟೆ ಅಂತ. ಏನಕ್ಕೆ ಅದೆಲ್ಲ ಬೇಕಾಗಿತ್ತು? ಆಟೋ ರೇಟ್ ಮಾತ್ರ ನೀವು ಮೂರ್ ವರ್ಷದಿಂದ ಎಲ್ಲ ಆಟ ಆಡಿಸ್ಕೊಂಡೇ ಬಂದ್ರಿ, ಇವಾಗ ನೋಡಿದ್ರೆ ಸಡನ್ ಆಗಿ ಆರು ರೂಪಾಯಿ ಅಂತೀರಾ. ಏನ್ ಯೂಸ್ ಆಗತ್ತೆ ಅದರಿಂದ? ಅವ್ರು ಕೊಡೋ ಆರು ರೂಪಾಯಿ ನಮ್ಗೆ ಆರ್ ತಿಂಗಳು ಬೇಕಾಗತ್ತೆ ಮೀಟರ್ ನಾವು ಖರ್ಚು ಮಾಡಿರೋ ರೇಟ್ ತಗೋ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ First View Kannada. ನಾನು ಸೌಮ್ಯ ಸುಗ್ನಳ್ಳಿ. ರಾಜ್ಯದಲ್ಲಿ ಈಗಾಗಲೇ ಬೆಲೆ ಏರಿಕೆಯಿಂದಾಗಿ ಜನರು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ. ಅದ್ರ ಜೊತೆಗೆ ಈಗ ಆಟೋ ಮೀಟರ್ ದರ ಕೂಡ ಹೆಚ್ಚಿಗೆ ಆಗ್ತಾ ಇದೆ. ನಾಳೆಯಿಂದ ಅಂದ್ರೆ ಆಗಸ್ಟ್ ಒಂದರಿಂದ ಆಟೋ ಮೀಟರ್ ದರ ಹೆಚ್ಚಿಗೆ ಆಗ್ತಾ ಇದೆ. ಎಷ್ಟು ಹೆಚ್ಚಿಗೆ ಆಗ್ತಾ ಇದೆ? ಈಗಾಗ್ಲೇ ಆಟೋದಲ್ಲಿ ಓಡಾಡುವಾಗ ನಾವು ಮಿನಿಮಮ್ ಚಾರ್ಜಸ್ ಅಂತ ಮೂವತ್ತು ರೂಪಾಯಿಯನ್ನ ಕೊಡ್ತಾ ಇದ್ವಿ. ಅಂದ್ರೆ ಮೊದಲ ಎರಡು ಕಿಲೋಮೀಟರ್ಗೆ ಮೂವತ್ತು ರೂಪಾಯಿ ಚಾರ್ಜ್ ಅನ್ನ ಕೊಡ್ತಾ ಇದ್ವಿ. ಅದು ಈಗ ಮೂವತ್ತಾರು ರೂಪಾಯಿ ಆಗ್ತಾ ಇದೆ. ಆ ಎರಡು ಕಿಲೋಮೀಟರ್ ಆದ ನಂತರ ಪ್ರತಿ ಒಂದು ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಇತ್ತು. ಅದನ್ನ ಈಗ ಹದಿನೆಂಟು ರೂಪಾಯಿಗೆ ಹೆಚ್ಚಿಗೆ ಮಾಡ್ಲಾಗ್ತಾ ಇದೆ. ಅದ್ರ ಜೊತೆಗೆ ವೇಟಿಂಗ್ ಚಾರ್ಜಸ್ ಅನ್ನು ಕೂಡ ಹೆಚ್ಚಿಗೆ ಮಾಡ್ಲಾಗ್ತಾ ಇದೆ. ಮುಂಚೆ ಐದು ನಿಮಿಷ ಫ್ರೀ ಇರ್ತಾ ಇತ್ತು, ಅದಾದ್ಮೇಲೆ ಐದ್ ರೂಪಾಯಿ ಪೇ ಮಾಡ್ಬೇಕಾಗಿತ್ತು. ಆದ್ರೆ ಈಗ ಮೊದಲ ಐದು ನಿಮಿಷ ಫ್ರೀ ಇರುತ್ತೆ, ಆದ್ರೆ ಅದಾದ ನಂತರ ಐದ್ ರೂಪಾಯಿ ಏನ್ ಚಾರ್ಜಸ್ ಇತ್ತು ಅದನ್ನ ಹತ್ತು ರೂಪಾಯಿಗೆ ಹೆಚ್ಚಿಗೆ ಮಾಡ್ಲಾಗ್ತಾ ಇದೆ. ಅದ್ರ ಜೊತೆಗೆ ಲಗೇಜ್ ಏನಾದ್ರು ಕ್ಯಾರಿ ಮಾಡ್ಬೇಕು ಆಟೋದಲ್ಲಿ ಅಂತ ಹೇಳಿದ್ರೆ ಅದಕ್ಕೂ ಕೂಡ ನೀವು ಪೇ ಮಾಡ್ಬೇಕು. ಮಿನಿಮಮ್ ಇಪ್ಪತ್ ಕೆಜಿಯಿಂದ ಐವತ್ತು ಕೆಜಿಯವರೆಗೆ ನಿಮ್ಮ ಲಗೇಜ್ ಇದ್ರೆ ಅದಕ್ಕೆ ಈ ಹಿಂದೆ ಐದ್ ರೂಪಾಯಿನ ಚಾರ್ಜಸ್ ಮಾಡ್ತಾ ಇದ್ರು, ಆದ್ರೆ ಈಗ ಅದಕ್ಕೆ ಹತ್ತು ರೂಪಾಯಿನ ಚಾರ್ಜ್ ಮಾಡ್ಲಾಗ್ತಾ ಇದೆ. ಅದ್ರ ಜೊತೆಗೆ ರಾತ್ರಿ ವೇಳೆಯಲ್ಲಿ ಕೂಡ ಏನಾದ್ರು ನೀವು ಸಂಚಾರ ಮಾಡ್ಬೇಕು ಅಂದ್ರೆ ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಐದ್ ಗಂಟೆಯವರೆಗೆ ಆಟೋದಲ್ಲಿ ಓಡಾಡ್ಬೇಕು ಅಂತ ಅಂದ್ರೆ ಈ ಹಿಂದೆ ನಲ್ವತ್ತೈದು ರೂಪಾಯಿ ಇತ್ತು, ಅದು ನಾಳೆಯಿಂದ ಐವತ್ನಾಲ್ಕು ರೂಪಾಯಿ ಆಗ್ತಾ ಇದೆ. ಅಂದ್ರೆ ಮಿನಿಮಮ್ ಚಾರ್ಜಸ್ ಏನು ಮೂವತ್ತಾರು ರೂಪಾಯಿ ಇದೆ, ಅದಾದ್ಮೇಲೆ ಹದಿನೆಂಟು ರೂಪಾಯಿ ಒಂದ್ ಕಿಲೋಮೀಟರ್ ಓಡಾಡಿದ್ರೆ ಹದಿನೆಂಟು ರೂಪಾಯಿ ಆಗುತ್ತೆ. ಅದು ಮೂವತ್ತ ಆರು ಪ್ಲಸ್ ಹದಿನೆಂಟು ರೂಪಾಯಿ ಐವತ್ನಾಲ್ಕು. ಸೊ ಇಷ್ಟು ಆಟೋ ಮೀಟರ್ ದರ ನಾಳೆಯಿಂದ ಹೆಚ್ಚಿಗೆ ಆಗ್ತಾ ಇದೆ. ಇದ್ರ ಬಗ್ಗೆ ಸಾರ್ವಜನಿಕರು ಏನ್ ಹೇಳ್ತಾರೆ, ಆಟೋ ಚಾಲಕರು ಏನ್ ಹೇಳ್ತಾರೆ, ಬನ್ನಿ ಮಾತಾಡ್ಸೋಣ.
ಈ ಸರ್ಕಾರ ಬಂದ್ಮೇಲೆ ಇವೆಲ್ಲ ಆಗ್ತಾ ಇರೋದು. ಈ ಸರ್ಕಾರ ಸರಿಯಾದ ರೀತಿಯ ಮತದಾರರಿಗೆ ವ್ಯವಸ್ಥೆ ಮಾಡಿಕೊಡಿದ್ರೆ ಇಷ್ಟೆಲ್ಲ ಆಗ್ತಿದ್ದಿಲ್ಲ. ಯಾಕಂದ್ರೆ ಪ್ರತಿಯೊಂದನ್ನು ನೋಡ್ರಿ, ಎಲ್ಲದನ್ನು ರೈಸ್ ರೈಸ್ ಆಗ್ತಿದಾವೆ. ಹಿಂದಿನ ಸರ್ಕಾರ ಚೆನ್ನಾಗಿ ಅನುಕೂಲ ಮಾಡಿಕೊಟ್ರು. ಈ ಸರ್ಕಾರ ಬಂದ್ಮೇಲೆ ಆಟೋ ಆಗಿರ್ಬೋದು, ಬಸ್ ಆಗಿರ್ಬೋದು, ಟ್ರೈನ್ ಆಗಿರ್ಬೋದು, ಪ್ರತಿಯೊಂದನ್ನು ಎಲ್ಲ ರೈಸ್ ಆಗ್ತೈತೆ.
ಮತದಾರ ಏನ್ ಕೇಳಿದ್ರೆ ಯಾವ್ದು ಫ್ರೀ ಕೊಡು ಅಂತ ಕೇಳಲ್ಲ. ನಾನೊಬ್ಬ ರೈತ, ನನಗೂ ನಾನು ಫ್ರೀ ಕೊಡು ಅಂತ ನಾನು ಕೇಳಲ್ಲ. ನಾನು ಕಷ್ಟಪಡ್ತೀನಿ, ಪ್ರತಿಫಲ ಕೊಡ್ರಿ. ಅದು ಬಿಟ್ಟು ನೀವು ಫ್ರೀ ಕೊಟ್ರೆ ನಾನು ನಿರುದ್ಯೋಗಿ ಆಗ್ತೀನಿ. ಅವಾಗ ಏನಾಗುತ್ತೆ, ಈ ಬಸ್ಸಿನ ಚಾರ್ಜ್ ಆಗಿರ್ಬೋದು, ಆಟೋ ಚಾರ್ಜ್ ಎಲ್ಲದೂ ಇದೆಲ್ಲ ಮಾಡೋದು ತಪ್ಪು. ಪಾಪ ಅವರು ಮತ್ತೆ ಅವರು ಹೊಟ್ಟೆ ಪಾಡಿಗೆ ಮಾಡ್ಲೇಬೇಕಲ್ಲ, ಅವ್ರದ್ದು ಜೀವನ ನಡಿಬೇಕಲ್ಲ, ಹಂಗಾಗಿ ಅದು ಮಾಡ್ತಾರೆ. ಈಗ ಹೇಳ್ಬೇಕಂದ್ರೆ ಎಲ್ಲದಕ್ಕಿಂತ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಅನುಕೂಲತೆಗಳದ್ದು ರೈತರುಗಳಿಗಾಗ್ಲಿ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಡ್ರೆ. ಈ ತರ ಫ್ರೀ ಕೊಟ್ಟು ನಿರುದ್ಯೋಗಿ ಮಾಡಿ ಪಬ್ಲಿಕ್ಕಿಗೆ ಒಂಥರ ಈ ಏನೋ ಯಾವ್ದೋ ಕಾಯಿಲೆಗಳೆಲ್ಲ ಇವರೇ ತಂದ್ಕೊಟ್ಟಂಗೆ ಆಗ್ತೈತೆ. ಈ ಶುಗರು, ಬಿ ಪಿ ಇವೆಲ್ಲ ಈ ಸರ್ಕಾರಗಳೇ ತಂದ್ಕೊಟ್ಟಂಗೆ ಆಗ್ತೈತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮೊದಲೇ ಬರ್ತಾ ಇಲ್ಲ, ಎಲ್ಲ ಫ್ರೀ ಹೋಗ್ತಾ ಇದ್ದಾರೆ. ಲೇಡೀಸ್ ಅಂತೂ ಕೂತ್ಕೊಳ್ಳೋದಿಲ್ಲ. ಮತ್ತೆ ಏನು ಜಾಸ್ತಿ ಮಾಡಿದ್ರೆ ಏನು ಪ್ರಯೋಜನ? ಜೆಂಟ್ಸ್ ಜೊತೆನಲ್ಲಿ ಹೋಗ್ತಾರೆ, ಹೆಂಗ್ಸು ಹೆಂಗಸ್ ಜೊತೆನಲ್ಲಿ. ಮತ್ತೆ ಏನು ಜಾಸ್ತಿ ಮಾಡಿದ್ರೆ ಏನು ಪ್ರಯೋಜನ ಇದೆ ಹೇಳಿ ಅಷ್ಟೇ. ಹ್ಞೂ, ಮೊದಲೇ ಬಸ್ ಹೋಗ್ತಾ ಇದ್ದೀರಾ, ಮತ್ತೆ ಆಟೋ ಖಾಲಿ ಹೋಗ್ತಾ ಇಲ್ಲ ಅಷ್ಟೇ. ಇವಾಗ ನೋಡಿ, ಎಲ್ಲ ಎರಡು ಕಿಲೋಮೀಟ್ರಿಂದ ಸುತ್ಕೊಂಡು ಬರ್ತಾ ಇದ್ದೀನಿ, ಯಾರೂ ಇಲ್ಲ, ಎಲ್ಲ ಬಸ್ಗೆ ಹೋಗ್ತಾರೆ, ಇಲ್ಲ ಅಂದ್ರೆ ಆನ್ಲೈನ್ ಮಾಡ್ತಾರೆ ಅಷ್ಟೇ.
ಅವರು ಬದುಕ್ಬೇಕಲ್ಲ. ಸೊ ಇವಾಗ ಎಲ್ಲ ಫ್ರೀ ಮಾಡಿರೋದಕ್ಕೆ ಅವರೆಲ್ಲ ಫ್ರೀ ಬಸ್ಸಲ್ಲೇ ಓಡಾಡ್ತಾರೆ. ಆಟೋ ಅವರು ಪಾಪ ಅವ್ರಿಗೆ ಎಷ್ಟು ಬರುತ್ತೆ, ಕಡಿಮೆ ಬರುತ್ತೆ. ಸೊ ಅದೇನು ನನ್ನ ಅಭಿಪ್ರಾಯ ಓಕೆ ಅನ್ಸುತ್ತೆ.
ಸರ್, ಆಗಸ್ಟ್ ಒಂದನೇ ತಾರೀಕಿಂದ ಆಟೋ ಮೀಟರ್ ದರ ಜಾಸ್ತಿ ಆಗ್ತಾ ಇದೆ, ಏನ್ ಹೇಳ್ತೀರಾ ಆಟೋ ಡ್ರೈವರ್ ಆಗಿ?
ಬೇಡ ಮೇಡಮ್, ಈಗ ಇದ್ದಿದ್ದಕ್ಕೆ ಯಾರು ಆಟೋ ಹತ್ತಾ ಇಲ್ಲ, ಊರೆಲ್ಲ ಸುತ್ತಾ ಇದ್ದೀವಿ. ಹಾ, ಈಗ ಅದ್ರ ಮೇಲೆ ಮೂರ್ ಸಾವಿರ ಬೇರೆ ಚೇಂಜ್ ಮಾಡ್ಬೇಕಂತವ್ರೆ, ಎಲ್ಲಿ ತರ್ಬೇಕು ಮೇಡಮ್ ದುಡ್ಡು?
ಏನ್ ಮೂರ್ ಸಾವಿರ ಚೇಂಜ್ ಮಾಡ್ಬೇಕು?
ಈ ಆಟೋ ಮೀಟರ್ ಚೇಂಜ್ ಮಾಡ್ಬೇಕಂತ ಹೇಳ್ತಾರೆ, ಮೂರ್ ಸಾವಿರ ನಮ್ ಖರ್ಚ. ಈಗ ಈ ಮೀಟರ್ ಚೇಂಜ್ ಮಾಡಿದ್ರೆ ಮೂರ್ ಸಾವಿರ ಬೇಕಂತಲ್ಲ ಮೇಡಮ್ ಈಗ. ಹಾ, ನಮ್ಮೆಲ್ಲ ಆಟೋ ಡ್ರೈವರ್ಗಳು ಹೇಳಿದ್ರು ನಮ್ಗೆ ಮೂರ್ ಸಾವಿರ ಖರ್ಚದ ಈಗ ಒಂದ್ ತಾರೀಕು ಆದ್ಮೇಲೆ ಅಂತ. ಈಗ ನಾವ್ ಎಲ್ಲಿದ್ ಮಾಡೋಣ ಈಗ?
ಓ, ಇವಾಗ ಇದನ್ ಮತ್ತೆ ಅಪ್ಡೇಟ್ ಮಾಡ್ಕೋಬೇಕು ಅಂದ್ರೆ ಮೂರ್ ಸಾವಿರ ಬೇಕು.
ಅಪ್ಡೇಟ್ ಮಾಡ್ಬೇಕು ಅಂದ್ರೆ ಮೂರ್ ಸಾವಿರ ಬೇಕಂತೆ ಮೇಡಮ್. ಹಾ, ಈಗ ಬಸ್ ಫ್ರೀ ಅದ ಹೆಣ್ಮಕ್ಳಿಗೆ. ಯಾರು ಮೇಡಮ್ ಬಸ್ ಆಟೋ ಹತ್ತವ್ರೆ? ಎಲ್ಲೂ ಇಡೀ ಬೆಂಗಳೂರು ಸುತ್ತ ಸಾವಿರ ರೂಪಾಯಿ ದುಡಿಯಕ್ಕೆ ಆಗ್ತಾ ಇಲ್ಲ. ಗೌರ್ಮೆಂಟ್ ದುಡ್ಡು ಬೇಕಲ್ಲ ಮೇಡಮ್, ದುಡ್ಡು ಎಲ್ಲಿ ತರ್ಬೇಕು ಈಗ?
ಇವಾಗ ಎಷ್ಟ್ ಜನ ಬರ್ತಾರೆ ಕಸ್ಟಮರ್? ಪಬ್ಲಿಕ್
ಪಬ್ಲಿಕ್ ಇಲ್ಲ ಮೇಡಮ್, ಆಟೋ ಕೈ ಮಾಡೋರೇ ಇಲ್ಲ. ಕಷ್ಟ ಐತೆ ಜಾಸ್ತಿ, ಏನ್ ಮಾಡೋಣ, ಯಾರಿಗೆ ಹೇಳೋಣ?
ಇವಾಗ ಜಾಸ್ತಿ ಮಾಡಿದ್ರೆ ಇನ್ನೂ ಬರಲ್ಲ.
ಇನ್ನೂ ಬರಲ್ಲ. ಬಸ್ ಬಿಡಿ, ಇನ್ನೊಂದು ಹತ್ತು ನಿಮಿಷ ನಿಂತ್ಕೋತಾರೆ ಸರ್, ನಿಂತ್ಕೊಂಡ್ ಕೇಸಿಂದ ಬಸ್ಸಿಗೆ ಹೋಗ್ತವ್ರೆ. ಈಗ ನಲ್ವತ್ತು ರೂಪಾಯಿ, ಈಗ ನಾಲ್ಕು ರೂಪಾಯಿ ಚೇಂಜ್ ಎಲ್ಲಿ ಕೊಡ್ತವ್ರೆ ಬಡ ಜನಗಳು? ಬಡ ಜನ ನಾಲ್ಕು ರೂಪಾಯಿ ಚೇಂಜ್ ಎಲ್ಲಿ ಕೊಡ್ತಾರೆ? ಮೂವತ್ತಾರು ರೂಪಾಯಿ ಮಾಡಿದ್ರು ನಾಲ್ಕು ರೂಪಾಯಿ ಎಲ್ಲಿ ಕೊಡ್ತಾರೆ ಮೇಡಮ್ ಬಡವರು? ನಮಗೂ ಬಿಡಕ್ಕಾಗಲ್ಲ, ನಾಲ್ಕು ನಾಲ್ಕು ರೂಪಾಯಿ ನಾವೇ ಬಿಡ್ಬೋದು, ಅವರೇ ಬಿಡ್ಬೋದು. ಬಡವ್ರು ಎಲ್ಲಿ ಬಿಡ್ಬೇಕು? ದುಡ್ಡಿರೋರು ಏನೋ ಜೀವನ ಮಾಡ್ತವ್ರೆ.
ಹಾಗಾದ್ರೆ ಇವಾಗ ಆಟೋ ಮೀಟರ್ ಜಾಸ್ತಿ ಮಾಡ್ತಾ ಇದಾರೆ, ಅದ್ ಬೇಡ ಅಂತೀರಾ?
ಬೇಡ ಮೇಡಮ್, ಇದ್ದಿದೇ ಸಾಕು ಮೇಡಮ್. ಬಡವ್ರು ಎಲ್ಲಿ ಮೇಡಮ್? ದುಡ್ಡಿರೋರು ಏನೋ ಹೆಂಗಾರ ಓಡಾಡ್ತವ್ರೆ, ದುಡ್ಡು ಇಲ್ದವ್ರು ಹೆಂಗ್ ಮಾಡ್ಬೇಕು?
ಖರ್ಚು ಎಷ್ಟು ಸರ್ ದಿನದ ನಿಮ್ದು?
ದಿನದ ಖರ್ಚೆಲ್ಲ ಜಾಸ್ತಿ ಅದ ಮೇಡಮ್, ಒಂದು ನಾನೂರು ರೂಪಾಯಿ ಖರ್ಚು, ಐನೂರು ರೂಪಾಯಿ ಖರ್ಚು, ಒಂದು ಐದ್ನೂರು ರೂಪಾಯಿ ಮೇಡಮ್ ಡೈಲಿ.
ಗ್ಯಾಸಿಗೆ ಎಷ್ಟು ಖರ್ಚು ಮಾಡ್ತೀರಿ? ದುಡಿಯೋ ಸಾವಿರ ರೂಪಾಯಿಲಿ ಐನೂರು ರೂಪಾಯಿ ಗ್ಯಾಸಿಗೆ ಹೋಗುತ್ತೆ.
ಐನೂರು ರೂಪಾಯಿ ಐದ್ನೂರು ರೂಪಾಯಿ ದುಡಿಬೇಕು ಮೇಡಮ್, ಜೀವನ ನಡೆಯಲ್ಲ, ಏನ್ ಮಾಡ್ಬೇಕು? ಕಷ್ಟ ಅಲ್ಲ ಮೇಡಮ್, ಯಾರಿಗೆ ಹೋಗ್ಬೇಕು? ಈಗ ಎಲ್ಲಿಗಾರ ಈಗ ಬುಕ್ ಮಾಡ್ತಾರೆ, ಅಲ್ಲಿಗೆ ಪಿಕಪ್ ಮಾಡ್ಲೇಬೇಕು. ಬರಲ್ಲ ಅಂದ್ರೆ ಬರಲ್ಲ ಅಂದ್ರೆ ಕೆಟ್ಟ ಹೆಸರು.
ದುಡಿಬೇಕಲ್ಲ ಮೇಡಮ್, ನಮಗೂ ಅವ್ರು ಮನೆಗೆ ಹತ್ತವ್ರೆ, ನಮಗೂ ದುಡ್ಡು ಬರುತ್ತೆ. ಹಾ, ಕಷ್ಟ ಮೇಡಮ್.
ಇವಾಗ ಆಟೋದವ್ರಿಗೆ ಸ್ವಲ್ಪ ಅವ್ರಿಗೂ ಜೀವನ ಮಾಡೋದು ಸಣ್ಣ ಕಷ್ಟ ಇದೆ. ಆಗಿರೋ ಮಾಡ್ತಾ ಇರೋದು ಒಳ್ಳೇದೇ ಅನ್ಸುತ್ತೆ. ಮಾಡ್ಬೇಕಾಗಿತ್ತು, ಮಾಡಿದ್ದಾರೆ, ಒಳ್ಳೇದದು. ಆಟೋದವ್ರದ್ದು ಸಣ್ಣ ಕಷ್ಟ ಇದೆ, ಜೀವನಗಳು ನಡ್ಸೋದು, ಬಾಡಿಗೆಗಳು ಕಟ್ಕೊಂಡು ಎಲ್ಲ ಜೀವನ ನಡ್ಸೋದು ಭಾರಿ ಕಷ್ಟ ಇದೆ. ಇವಾಗಿರೋ ರೇಟ್ಗಳಲ್ಲಿ ಮಾಡಿರೋದು ತುಂಬಾ ಒಳ್ಳೇದೇ ಆಯ್ತು.
ಜನರು ಬರ್ತಾರಾ ಸರ್ ಮೀಟರ್ ಜಾಸ್ತಿ ಮಾಡಿದ್ರೆ?
ಆ, ಅರ್ಥ ಮಾಡ್ಕೊಂಡು ಬರ್ತಾರೆ ಪ್ಯಾಸೆಂಜರ್ಗಳು, ಇಲ್ಲ ಅಂತ ಹೇಳ್ಬಾರ್ದು. ಯಾಕಂದ್ರೆ ಅವ್ರಿಗೂ ಗೊತ್ತಿರುತ್ತೆ ಇವಾಗ ಆಗಿರೋ ರೇಟ್ಗಳು ಎಷ್ಟಿದೆ ಏನು ಅನ್ನೋದು. ಆಟೋದವ್ರದ್ದು ಭಾರಿ ತುಂಬಾ ಕಷ್ಟ ಇದೆ ಇವಾಗ ಜೀವನ. ಬಾಡಿಗೆಗಳು ಕಟ್ಕೊಂಡು, ಸ್ಕೂ ಮಕ್ಕಳು ಸ್ಕೂಲ್ ಫೀಸ್ಗಳೆಲ್ಲ ಕಟ್ಕೊಂಡು ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ ಇದೆ.
ಸೊ ಹಿಂಗ್ ಜಾಸ್ತಿ ಮಾಡಿದ್ರೆ ಪಬ್ಲಿಕ್ ಬರ್ತಾರಾ?
ಬರ್ತಾರೆ ಮೇಡಮ್, ಯಾಕೆ ಬರಲ್ಲ? ಅವ್ರಿಗೂ ಅರ್ಥ ಆಗುತ್ತೆ ಪ್ಯಾಸೆಂಜರ್ಸ್ಗಳಿಗೂ. ಮಾಡಿರೋದು ಒಳ್ಳೇದೇನೆ, ಪ್ಯಾಸೆಂಜರ್ಸ್ಗೂ ಅರ್ಥ ಆಗುತ್ತೆ. ಯಾಕಂದ್ರೆ ಇವಾಗಿರೋ ರೇಟ್ಗಳಲ್ಲಿ ಹಳೇ, ಇವಾಗ ಎಷ್ಟೋ ವರ್ಷ ಆಯ್ತು ರೇಟ್ನ ರೈಸ್ ಮಾಡಿ ಆಟೋದು, ಇವಾಗ ಮಾಡ್ತಾರೆ ತುಂಬಾ ಒಳ್ಳೇದೇ ಅನ್ಸುತ್ತೆ. ಏನೋ ಹಬ್ಬ ಪದೇ ಪದೇ ಮಾಡ್ತಾ ಇದ್ರೆ ಅದು ತಪ್ಪು ಅನ್ಬೋದು. ಸಾನ ಹಳೇದು ಇವಾಗ ಹದಿನೈದು ರೂಪಾಯಿ ಅಂದ್ರೆ ಸಿಕ್ಕಾಪಟ್ಟೆ ಹಳೇ ರೇಟ್ ಇದು. ಈಗ ಮಾಡಿರೋದು ಒಳ್ಳೇದೇ.
ನೀವು ಆಟೋದಲ್ಲಿ ಓಡಾಡ್ತೀರಾ ಮೇಡಮ್?
ಇಲ್ಲ ಮೇಡಮ್, ಬಸ್ಸಲ್ಲೇ.
ಬಸ್ ಫ್ರೀ ಇದೆ ಅಂತ ಬಸ್ಸಲ್ಲಿ ಓಡಾಡೋದ ನೀವು? ಎಷ್ಟು ವರ್ಷ ಆಯ್ತು ಆಟೋ ಹತ್ತಿ?
ನಾವು ಯಾವತ್ತು ಅರ್ಜೆಂಟ್ ಇದ್ದಾಗ ನೈಟ್ ಅಂದ್ರೆ ನೂರು, ನೂರೈವತ್ತು, ಇನ್ನೂರು ರೂಪಾಯಿ ಹೆಂಗ್ ಕೇಳ್ತಾರ ಅವ್ರು. ಅರ್ಜೆಂಟ್ ಇದ್ದಾಗ. ಮಳೆ ಏನಾದ್ರು ಬಂದಾಗ ಏನಾದ್ರು ಮನೆಗೆ ಹೋಗ್ಬೇಕಂದ್ರೆ ಅವ್ರು ಜಾಸ್ತಿ ಕೇಳ್ತಾರೆ.
ಈಗ ನೂರು, ನೂರೈವತ್ತು, ಇನ್ನೂರು ಕೇಳಿದ್ರೆ ಕೊಟ್ಟು ಹೋಗ್ತೀರಾ ನೀವು?
ಅರ್ಜೆಂಟ್ ಇದ್ದಾಗ ಕೆಲವ್ರು ಹಂಗೆ ಮಾಡ್ತಾರೆ ಮೇಡಮ್. ಕೊಡ್ಬೇಕಲ್ಲ, ಏನಾದ್ರು ಆಸ್ಪತ್ರೆಗೆ ಹೋಗ್ಬೇಕಂದ್ರು ಕೊಡ್ಲೇಬೇಕು.
ನೀವ್ ಏನ್ ಕೆಲಸ ಮಾಡೋದು?
ನಾವು ಕಸ ಗುಡ್ಸೋದು ಮೇಡಮ್.
ಓಕೆ, ಇವಾಗ ಬಸ್ಸಲ್ಲೇ ಓಡಾಡೋದು ನೀವು?
ಬಸ್ಸಲ್ಲೇ ಓಡಾಡೋದು. ಸಮಸ್ಯೆ ಅಂದ್ರೆ ತೊಂದರೆನೇ ಇರ್ತದೆ ಮೇಡಮ್. ಕೆಲವರು ಬಡತನ ಇರ್ತಾರೆ, ಅವ್ರಿಗೆ ಏನ್ ಅನುಕೂಲ ಮಾಡ್ಬೇಕಂತ ಇವ್ರಿಗೆ ಗೊತ್ತು, ಗೌರ್ಮೆಂಟ್ ಅವ್ರಿಗೆ ಗೊತ್ತು. ಕಡಿಮೆ ಮಾಡಿದ್ರೆ ಒಳ್ಳೇದು, ಯಾಕಂದ್ರೆ ಬಡವರು ಇದಾರೆ, ಇರೋ ಶ್ರೀಮಂತರು ಇಲ್ಲ, ಬಡವರೇ ತುಂಬಾ ಇರೋದು. ಕಡಿಮೆ ಮಾಡಿದ್ರೇನೆ ಒಳ್ಳೇದು.
ಆಲ್ರೆಡಿ ಹಗಲ್ ದರೋಡೆ ಮಾಡ್ತಾ ಇದಾರೆ ಆಟೋ ಅಲ್ಲಿ. ನೂರು ರೂಪಾಯಿ ಇರೋ ಕಡೆ ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಐನೂರು ರೂಪಾಯಿ ಹೇಳೋರಿಲ್ಲ, ಕೇಳೋರಿಲ್ಲ. ಅದು ಏನ್ ಮಾಡೋದು? ಇವಾಗ ಮಿನಿಮಮ್ ಮೂವತ್ತು ರೂಪಾಯಿ ಅಂತಿದ್ರೆ ಒಂದ್ ಕಡೆಗೆ ಹೋಗ್ಬೇಕಂದ್ರೆ ಎಂಬತ್ತು ರೂಪಾಯಿ ಅಂದ್ರೆ ಒಂದ್ ಹತ್ತು ರೂಪಾಯಿ ಹೆಚ್ಚು ಕಮ್ಮಿ ತಗೋಬೇಕು. ನಾನು ಎತ್ಕೊಂಡೋಗಿ ಇನ್ನೂರು ಮುನ್ನೂರು ಹಂಗ್ ತಗೊಂಬಿಟ್ರೆ ಬಡಬಗ್ರೆಲ್ಲ ಎಲ್ಲಿ ಹೋಗ್ತಾರೆ? ಎಲ್ಲ ದುಡ್ಡಿರೋರೇ ಇರ್ತಾರ. ಬೆಂಗಳೂರಲ್ಲಿ ನೈಂಟಿ ಪರ್ಸೆಂಟ್ ಎಲ್ಲ ವರ್ಕ್ ಮಾಡೋರೇ ಇರ್ತಾರೆ. ಏನೋ ಒಬ್ರ ಹತ್ರ ಇದೆ ಅಂತಂದ್ರೆ ಎಲ್ರ ಹತ್ರನೂ ಇರುತ್ತಾ? ಅದು ಅವ್ರು ತಿಳ್ಕೊಂಡು ಅರ್ಥ ಮಾಡ್ಕೋಬೇಕು.
ಆಟೋದವ್ರು ಹೇಳ್ತಿದ್ದಾರೆ ಗ್ಯಾಸ್ ಪ್ರೈಸ್ ಎಲ್ಲ ಜಾಸ್ತಿ ಆಗಿದೆ, ಹಾಗಾಗಿ ನಾವು ಕೂಡ ಜಾಸ್ತಿ ಮಾಡ್ತಾ ಇದೀವಿ ಅಂತ ಆಟೋ ಡ್ರೈವರ್ ಹೇಳೋದು.
ಒಂದ್ ರೂಪಾಯಿ ಒಂದ್ ರೂಪಾಯಿ ಜಾಸ್ತಿ ತಗೋಬಹುದು. ಗ್ಯಾಸ್ ಹತ್ತು ರೂಪಾಯಿ ಜಾಸ್ತಿ, ಒಂದ್ ರೂಪಾಯಿ ತಗೊಂಡ್ರೆ ಹತ್ತು ಕಸ್ಟಮರ್ ಅಲ್ಲಿ ಬಂದ್ಬಿಡ್ತಲ್ವಾ? ಅದನ್ನ ನೂರುಗಳು ಇನ್ನೂರುಗಳು ಇದ್ ಮಾಡ್ರೆ ಅದನ್ನ that is not good. ಒಂದ್ ಸಾರ್ವಜನಿಕರಿಗೆ ಅದು ತಪ್ಪಾಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ.
ಆಟೋದಲ್ಲೆಲ್ಲ ಓಡಾಡ್ತೀರಾ ಸರ್ ನೀವು?
ಜಾಸ್ತಿ ಜಾಸ್ತಿ ಓಡಾಡ್ತೀವಿ.
ಮೀಟರ್ ಹಾಕ್ತಾರಾ?
ಕೆಲವು ಕಡೆ ಪರ್ಫೆಕ್ಟ್ ನೂರಲ್ಲಿ ಒಂದ್ ಐದ್ ಜನ ಮೀಟರ್ ಹಾಕ್ತಾರೆ, ಇನ್ನ ಕೆಲವರು ಮೀಟರ್ ಹಾಕಲ್ಲ. ಹೇಳ್ದಷ್ಟು ಅವ್ರು ಹೇಳ ಇವತ್ ಬೆಳಗ್ಗೆನೂ ಅಷ್ಟೇ ಆ ಮೇಕ್ರಿ ಸರ್ಕಲ್ ಇಂದ ಒರೈನ್ ಮಾಲ್ ಕೇಳಿದಕ್ಕೆ ಒನ್ ಫಿಫ್ಟಿ ರುಪೀಸ್ ಹೇಳಿದ್ರು. ಮೀಟರ್ ಹಾಕಿ ಅಂದ್ರೆ ಸರ್ ಮೀಟರ್ ಹಾಕಲ್ಲ ಅಂತಂದ್ರು. ಆಮೇಲೆ ಇನ್ನೊಬ್ಬರನ್ನ ಕೇಳಿದಕ್ಕೆ ಮಿನಿಮಮ್ ಎಂಬತ್ತು ರೂಪಾಯಿ ಅಂದ್ರೆ ಎಂಬತ್ತು ರೂಪಾಯಿ ತಗೊಂಡ್ರು. ಕೆಲವರು ಒಂದ್ ಹತ್ತು ಜನ ಮಾತ್ರ ಪ್ರಾಂಪ್ಟ್ ಆಗಿ ನೈನ್ ನೈಂಟಿ ಮೆಂಬರ್ಸು ಜಾಸ್ತಿನೇ ತಗೋತಾರೆ. ಪಾಪ ಅವ್ರು ಬೇರೆಯವರೆಲ್ಲ ಎಲ್ಲಿ ಬದುಕ್ತಾರೆ? ಕೂಲಿ ನಾಲಿ ಮಾಡೋರೆಲ್ಲ ಎಲ್ಲಿ ಬದುಕ್ತಾರೆ ಇಲ್ಲಿ?
ಸರ್, ಇವಾಗ ಆಗಸ್ಟ್ ಒಂದನೇ ತಾರೀಕಿಂದ ಆಟೋ ಪ್ರೈಸ್ ಅನ್ನ ಜಾಸ್ತಿ ಮಾಡ್ತಾ ಇದಾರೆ, ಅಂದ್ರೆ ಆಟೋ ಮೀಟರ್ ಪ್ರೈಸ್ ಅನ್ನ ಏನ್ ಹೇಳ್ತೀರಿ?
ಹಾ, ಹೌದು. ಏನ್ ಮಾಡೋದಮ್ಮ, ಅವ್ರಿಗೂ ಕಷ್ಟ ಇದೆ ಓಡಾಡಕ್ಕೆ.
ಹ್ಮ್
ಆದ್ರಿಂದ ಇಷ್ಟಾರ ಸ್ವಲ್ಪ ಜಾಸ್ತಿ ಆದ್ರೆ ಎಲ್ಲರಿಗೂ ತೊಂದ್ರೆನೆ ಅಷ್ಟೇ, ಇನ್ನೇನ್ ಮಾಡಕ್ಕಾಗತ್ತೆ?
ಹ್ಮ್ ಹ್ಮ್
ಎಲ್ಲ ಅನುಸರಣೆ ಮಾಡ್ಕೊಟ್ರೆ ತುಂಬಾ ಒಳ್ಳೇದೇ ಅಷ್ಟೇ, ಇನ್ನೇನ್ ಹೇಳಕ್ಕಾಗತ್ತೆ?
ಹ್ಮ್ ಹ್ಮ್ ಅಂದ್ರೆ ಆಟೋದವ್ರಿಗೂ ಸಮಸ್ಯೆ ಇದೆ, ಜಾಸ್ತಿ ಮಾಡಿದ್ರು ಪರವಾಗಿಲ್ಲ ಅಂತೀರಾ? ನಿಮಗ್ ಜ ನಿಮಗ್ ಸಮಸ್ಯೆ ಆಗಲ್ವಾ?
ಇಲ್ಲ, ಜಾಸ್ತಿ ಇದ್ರಮ್ಮ ಇರ ಇರೋದಷ್ಟೇ ಮಾಡು, ಸಗಿಸ್ಕೊಳಕ್ ಆಗ್ತಾ ಇಲ್ಲ.
ಹ್ಮ್
ಮತ್ತೆ ಜಾಸ್ತಿ ಮಾಡಿದ್ರೆ ಎಲ್ಲಿಂದ ಸಗಿಸ್ಕೊಳಕ್ ಆಗತ್ತೆ?
ಹ್ಮ್
ನೀವೇ ನೋಡಿ ಏನಾರು ಎಲ್ಲ ವ್ಯವಸ್ಥೆ ಮಾಡ್ಕೊಡ್ಬೇಕಮ್ಮ.
ಹ್ಮ್ ಇವಾಗ ಹಣ್ಣೆಲ್ಲ ಎಲ್ಲಿಂದ ತರ್ತೀರಿ?
ಮಾರ್ಕೆಟ್ ಮಾ, ಸಿಟಿ ಮಾರ್ಕೆಟ್.
ಹೆಂಗ್ ತಗೊಬರ್ತೀರಿ?
ಅದು ಒಂದೊಂದ್ ದಿನಕ್ಕೆ ಒಂದೊಂದ್ ಥರ ರೇಟ್ ಇರ್ತದೆ.
ಹ್ಮ್ ಅಲ್ಲ, ಯಾವ್ದ್ರಲ್ಲಿ ತರ್ತೀರಿ?
ಆಟೋದಲ್ಲಿ ತರೋದು.
ಹ್ಮ್ ಎಷ್ಟ್ ತಗೋತಾರ ಆಟೋದವ್ರು?
ಹ್ಮ್, ಅದು ನೂರೈವತ್ತು ರೂಪಾಯಿ.
ಎಲ್ಲಿ ಮಾರ್ಕೆಟ್ ಇಂದ ಮೆಜೆಸ್ಟಿಕ್ಗೆ ಎಷ್ಟ್ ಗಂಟೆಗೆ ತಗೊಬರ್ತೀರಿ?
ಹೌದು. ಬೆಳಿಗ್ಗೆ ಎಂಟು ಗಂಟೆಗೆ ಹೋಯ್ತೀವಿ, ಒಂಬತ್ತು ಎಂಟೂವರೆ ಒಂಬತ್ತು ಗಂಟೆ ಹತ್ತು ಗಂಟೆ ಆಗುತ್ತೆ ತರೋದಕ್ಕೆ ಅಷ್ಟೇ.
ಹ್ಮ್ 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 ಈಗ ಲಗೇಜ್ಗೆ ಅಂತಾನೆ ಜಾಸ್ತಿ ತಗೋತಾರ ದುಡ್ಡು ಆಟೋದವರು?
ಹೇಳಿ. ಇಲ್ಲ, ಅವೆಲ್ಲ ಏನಿಲ್ಲ, ಮಾಮೂಲಿ. ಹ್ಮ್, ಹೌದೌದು.
ಮಾಮೂಲಿ ತಗೋತಾರೆ. ಹ್ಮ್ ಹ್ಮ್ ಇವಾಗ ಏನ್ ಜಾಸ್ತಿ ಮಾಡ್ತಿರೋದ್ರಿಂದ ಸಮಸ್ಯೆ ಏನಿಲ್ಲ, ಕೊಡ್ ಕೊಟ್ಟು ಬರೋಣ ಅಂತನಾ?
ಜಾಸ್ತಿ ಆಗ್ಬಿಡುತ್ತೆ, ಜಾಸ್ತಿ ಆಗುತ್ತಮ್ಮ. ಅದಕ್ಕೆ ನಮಗೂ ಬೇಕಾಗತ್ತಲ್ಲ ಅನುಸರಣೆ.
ಹ್ಮ್
ಪಬ್ಲಿಕ್ ಆದ್ಮೇಲೆ ನಾವು ವ್ಯಾಪಾರ ಮಾಡೋರು ನಮ್ಗೆ ಒಂದು ಹತ್ತು ರೂಪಾಯಿ ಕಡಿಮೆ ಆದ್ರೆ ಅವ್ರು ನಮ್ಗೆ ಸ್ವಲ್ಪ ಸ್ವಲ್ಪ ಸಹಾಯ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದರಿಂದ ನಾವು ಹೇಳ್ತಕ್ಕಂಥದ್ದು ಅಷ್ಟೇ.
ಸರ್, ಖಂಡಿತವಾಗಿ ಅವ್ರು ಮಾಡ್ತಾರೋ, ಅವ್ರು ಅವ್ರ ಹೊಟ್ಟೆ ಪಾಡಿದೆ, ಅವ್ರು ಮಾಡ್ತಾ ಇರೋದು ಸತ್ಯನೇ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಮ್
ಈಗ ನಮ್ಮ ಸರ್ಕಾರ ಯಾವಾಗ ಪೆಟ್ರೋಲ್ದು ಗ್ಯಾಸ್ದು ಎಲ್ಲ ಬೆಲೆ ಏರಿಕೆ ಮಾಡಿದ್ಯೋ ಅದರಿಂದ ಅವ್ರಿಗೆ ತೊಂದರೆ ಆಗಿ ಅವರು ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವರು ನಮಗೂ ಗ್ರಾಹಕರಿಗೆ ತುಂಬಾ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಅದು ಅದಕ್ಕೋಸ್ಕರ ನಾವು ಗ್ರಾಹಕರು ಕೇಳ್ಕೊಬೇಕಾದ್ರೆ ಸರ್ಕಾರನೇ ಕೇಳಬೇಕು. ಸರ್ಕಾರ ಯಾವುದೇ ರೀತಿಯಲ್ಲಿ ಸ್ಪಂದಿಸಲ್ಲ. ಅವರು ಅವ್ರ ಪಾಡಿಗೆ ಅವರು ತಗೊಂಡೇ ತಗೊಂತಾರೆ.
ಹ್ಮ್ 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 ಆಟೋದಲ್ಲಿ ಓಡಾಡ್ತೀರಾ ಸರ್?
ಏನು ಮಾಡೋಕ್ಕಾಗಲ್ಲ ಮೇಡಮ್ನವ್ರೆ. ಖಂಡಿತವಾಗಿ ಓಡಾಡ್ತಾ ಇರ್ತೀವಿ ನಾವು ಆಟೋನು.
ಹ್ಮ್
ಈಗ ಮಿನಿಮಮ್ ಇರೋ ಚಾರ್ಜಲ್ಲೂ ಮತ್ತೆ ಎಕ್ಸ್ಟ್ರಾನು ಕೇಳ್ಬಿಡ್ತಾರೆ, ಎಲ್ಲ ಥರನೂ ಮಾತಾಡ್ತಾ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಈಗ ಪಾಪ ಗ್ಯಾಸ್ದೇ ಆಗಿರ್ಲಿ, ಡೀಸೆಲ್ದೇ ಆಗಲಿ, ಪೆಟ್ರೋಲ್ದೇ ಆಗಲಿ ಜಾಸ್ತಿ ಮಾಡಿರೋವಾಗ ಅವರು ಪಾಪ ಆಟೋ ದರನು ಹೆಚ್ಚಿಗೆ ಮಾಡೇ ಮಾಡ್ತಾರೆ.
ಹ್ಮ್ ಹ್ಮ್
ಎಲ್ಲ ಕಡೆಯಿಂದನೂ ಗ್ರಾಹಕರಿಗೇನೆ ತೊಂದರೆ.
ಹ್ಮ್ ಹ್ಮ್ ಈಗ ಸರ್ಕಾರ ಬಂದಿದೆ ಅಲ್ವಾ, ಸರ್ಕಾರ ಬಂದಾಗಿಂದ ನಿಮ್ಗೆ ಏನ್ ಅನಿಸ್ತಾ ಇದೆ?
ಅದು ಬಿಟ್ಟು ಎಲ್ಲ ಫ್ರೀ ಕೊಡ್ತಾ ಇದ್ದಾರೆ, ನಮ್ಮ ಹತ್ರ ಕಿತ್ಕೊಂತಾ ಇದ್ದಾರೆ. ಎಣ್ಣೆ ಬೆಲೆ ಜಾಸ್ತಿ ಮಾಡಿದ್ದಾರೆ, ಮತ್ತೆ ಎಲ್ಲ ಇದ್ರ ಇದ್ರಲ್ಲೂ ಸಹ ಎಲ್ಲದರಲ್ಲೂ ಬೆಲೆ ಏರಿಕೆ ಮಾಡಿ ನಮ್ಮ ಹತ್ರ ತಗೊಂಡೇ ತಗೊಂತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತೆ ಈಗ ಕಂದಾಯ ಅದು ಇದು ಅಂತ ಹೇಳ್ಬಿಟ್ಟು, ಖಾತೆ ಅದು ಇದು ಆಗಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಅದ್ರ ಮೇಲೂ ದಿನೇಶ್ ಗುಂಡೂರಾವ್ ಅವರು ತಗೊಂತಾನೆ ಇದ್ದಾರೆ. ಎಲ್ಲಾದ್ರ ಬಗ್ಗೆನೂ ಜಾಸ್ತಿ ಬೆಲೆ ಏರಿಕೆ ಮಾಡ್ತಾನೆ ಇದ್ದಾರೆ ಹೊರತು ಕಮ್ಮಿ ಮಾಡ್ತಾ ಇಲ್ಲ.
ಹ್ಮ್
ಎಲ್ಲಾ ಕಡೆಯಿಂದನೂ ಗ್ರಾಹಕರಿಗೇನೆ ತೊಂದರೆ.
ಯಾರು ಗ್ರಾಹಕರ ಬಗ್ಗೆ ಯಾರನ್ನು ತಿಳ್ಕೊಳಲ್ಲ.
ಮೇಡಮ್ ಹೇಳಿ, ಇವಾಗ ಆಟೋ ಮೀಟರ್ ಪ್ರೈಸ್ ಜಾಸ್ತಿ ಆಗ್ತಾ ಇದೆ, ಏನ್ ಹೇಳ್ತೀರಿ?
ಅಂದ್ರೆ ಎಲ್ಲ ಈಗ ಫ್ರೀ ಬಸ್ ಚಾರ್ಜ್ ಆಗಿರೋದ್ರಿಂದ ಎಲ್ಲಾ ಕಡೆನೂ ತುಂಬಾ ಕಷ್ಟನೇ ಆಗ್ತಾ ಇದೆ. ಆಟೋ ಇಂದ ಹಿಡಿದು ಕಾರ್ಗೆ ಎಲ್ಲದಕ್ಕೂ, ಕ್ಯಾಬ್ಸ್ಗೆ ಎಲ್ಲದಕ್ಕೂ ತುಂಬಾ ಕಷ್ಟನೇ ಆಗ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳಕ್ಕಾಗಲ್ಲ ಜಾಸ್ತಿ.
ಪಬ್ಲಿಕ್ ಆಗಿ ಏನ್ ಹೇಳ್ತೀರಾ? ಪಬ್ಲಿಕ್ ಗೆಲ್ಲ ಕಷ್ಟ ಆಗುತ್ತೆ ಅಂತೀರಾ, ಇಲ್ಲ ಅಂತೀರಾ?
ಪಬ್ಲಿಕ್ ತುಂಬಾನೇ ಕಷ್ಟ ಆಗ್ತಾ ಇದೆ. ಯಾವಾಗ ಫ್ರೀ ಚಾರ್ಜಸ್ ಎಲ್ಲ ಮಾಡಿದಾರೋ, ಯಾವಾಗ ಗ್ಯಾರಂಟಿ ಅಂತ ಎಲ್ಲ ಬಂದಿದ್ಯೋ, ಅದರಿಂದ ತುಂಬಾ ತುಂಬಾ ಕಷ್ಟ ಆಗ್ತದೆ. ಎಲ್ಲಾರ್ಗು ಕಷ್ಟ ಆಗ್ತದೆ, ಎಲ್ಲದಕ್ಕೂ ಕಡಿಮೆನೆ. ಬಿ ಎಂ ಟಿ ಸಿ ಕಡೆಯಿಂದ ನಮ್ದೊಂದು ಕೇಸ್ ನಡೀತಾ ಇತ್ತು, ಅದು ನಮ್ಗೆ ಅಮೌಂಟು ಆಗ್ಲಿಲ್ಲ ನಮ್ ತಾಯಿಯವ್ರ ಕಡೆದು. ಅಲ್ಲಿ ಕೇಳಿದ್ರೆ ಗೌರ್ಮೆಂಟ್ ಕಡೆಯಲ್ಲಿ ಅಮೌಂಟ್ ಇಲ್ಲ, ಬಿ ಎಂ ಟಿ ಸಿ ನಲ್ಲೂ ಅಮೌಂಟ್ ಇಲ್ಲ, K S R T C ಕಡೆಯಲ್ಲಿ ಯಾವುದೇ ರೀತಿನಲ್ಲಿ ಯಾವ್ದು ಅಮೌಂಟ್ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಅಂದ್ರೆ ಏನ್ ಕೇಸ್ ಮೇಡಮ್ ಹೇಳ್ಬೋದಾ?
ನಮ್ದು ತಾಯಿಯವ್ರದ್ದು ಬಿ ಎಂ ಟಿ ಸಿದು ಆಕ್ಸಿಡೆಂಟ್ ಆಗಿತ್ತು, ಅದ್ರ ಕೇಸ್ ಇನ್ನೂ ನಡೀತಾನೆ ಇದೆ. ಅಮೌಂಟ್ ಇಲ್ಲ ಅಮೌಂಟ್ ಇಲ್ಲ ಅಂತ ಹೇಳ್ತಾನೆ ಇದ್ದಾರೆ.
ಹ್ಮ್ ಎಷ್ಟು ವರ್ಷ ಆಕ್ಸಿಡೆಂಟ್ ಆಗಿ ಎಷ್ಟು ವರ್ಷ ಆಯ್ತು?
ಆಕ್ಸಿಡೆಂಟ್ ಆಗಿ ತ್ರೀ ಇಯರ್ಸ್ ಆಯ್ತು.
ಓಕೆ, ಇವಾಗ ಕೇಳಿದ್ರೆ ದುಡ್ಡಿಲ್ಲ ಕೊಡಕ್ಕೆ ಅಂತಿದಾರಾ?
ಗೌರ್ಮೆಂಟ್ ಕಡೆನೇ ದುಡ್ಡಿಲ್ಲ ಅಂತ ಹೇಳ್ತಿದ್ದಾರೆ. ಕೋರ್ಟ್ ಅಲ್ಲೇ ಗೌರ್ಮೆಂಟ್ ಕಡೆಯಿಂದಾನೇ ದುಡ್ಡಿಲ್ಲ ಅಂತ ಹೇಳ್ತಿದ್ದಾರೆ. ಈ ತರ ಇದ್ದಾಗ ನಾವ್ ಏನ್ ಹೇಳೋದಕ್ಕೂ ಆಗಲ್ಲ. ತುಂಬಾ ಕಷ್ಟನೇ ಇದೆ. ಫ್ರೀ ಚಾರ್ಜಸ್ ಮಾಡಿ ಎಲ್ಲದಕ್ಕೂ ಕಷ್ಟ ಇದೆ, ಪ್ರತಿಯೊಂದಕ್ಕೂ ಕಷ್ಟ ಆಗ್ತಿದೆ ಈಗ.
ಸರ್ ಹೇಳಿ, ಆಗಸ್ಟ್ ಒಂದನೇ ತಾರೀಕಿಂದ ಆಟೋ ಪ್ರೈಸ್ ಜಾಸ್ತಿ ಆಗ್ತಿದೆ, ಮೀಟರ್ ಪ್ರೈಸ್, ಏನ್ ಹೇಳ್ತೀರಿ?
ಆಟೋ ಪ್ರೈಸ್ ಆಗ್ತಾ ಇರೋದು ಅದು ಮೂರು ವರ್ಷದಿಂದ ಆಗ್ತಾ ಇರೋದು, ಅದು ಆರು ರೂಪಾಯಿ ನಮ್ಗೇನ್ ಯೂಸ್ ಆಗಲ್ಲ ಸರ್. ಯಾಕಂದ್ರೆ ನಾರ್ಮಲ್ ಆಗಿ ಆರು ರೂಪಾಯಿ ಅನ್ನೋದು ಏನಕ್ಕೆ ಅಂದ್ರೆ ಒಂದ್ ರೂಪಾಯಿನೂ ಯೂಸ್ ಆಗಲ್ಲ ಅಂದ್ಮೇಲೆ ಏನಕ್ಕೆ ಇನ್ಕ್ರೀಸ್ ಮಾಡ್ಬೇಕು? ಇನ್ಕ್ರೀಸ್ ಮಾಡದೆ ಅಂದ್ಬಿಟ್ಟು ಸುಮ್ನೆ ಅದ್ರ ಮೇಲೆ ಅವರು ಎಲ್ಲಾರ್ಗು ಹೇಳ್ತಾರೆ ಒಂದ್ ಆಟೋ ರೇಟ್ ಇನ್ಕ್ರೀಸ್ ಮಾಡ್ಬಿಟ್ಟೆ ಅಂತ. ಏನಕ್ಕೆ ಅದೆಲ್ಲ ಬೇಕಾಗಿತ್ತು? ಮಾಡ್ಲೇಬಾರ್ದಾಗಿತ್ತು ಆಟೋ ರೇಟ್ ಇನ್ಕ್ರೀಸ್. ಇಲ್ಲ ಮಾಡಿದ್ರೆ ಕರೆಕ್ಟ್ ಆಗಿ ಮಾಡ್ಬೇಕು, ಎಲ್ಲಾರ್ಗು ಅನುಕೂಲ ಆಗೋ ತರ ಮಾಡ್ಬೇಕು. ನೋಡಿ ಮೆಟ್ರೋ ರೇಟ್ ಎಲ್ಲ ಎಷ್ಟ ಇಮಿಡಿಯೇಟ್ ಹೈಕ್ ಮಾಡಿದ್ರು, ಯಾರಿಗಾದ್ರೂ ಕೇಳಿದ್ರ? ಯಾರು ಇಲ್ಲ. ಸೊ ನಮ್ದು ಆಟೋ ರೇಟ್ ಮಾತ್ರ ನೀವು ಮೂರ್ ವರ್ಷದಿಂದ ಎಲ್ಲ ಆಟ ಆಡಿಸ್ಕೊಂಡೇ ಬಂದ್ರಿ, ಇವಾಗ ನೋಡಿದ್ರೆ ಸಡನ್ ಆಗಿ ಆರು ರೂಪಾಯಿ ಅಂತೀರಾ, ಏನ್ ಯೂಸ್ ಆಗತ್ತೆ ಅದರಿಂದ?
ಸರ್ ಇವಾಗ ಈ- ಈ ಮೀಟರ್ನ ಅಪ್ಡೇಟ್ ಮಾಡ್ಬೇಕು ಅಂದ್ರೆ ಮೂರ್ ಸಾವಿರ ಖರ್ಚು ಬರುತ್ತಂತ, ಹೌದಾ?
ಹೌದು, ಇವಾಗ ನೋಡಿ, ಇವಾಗ ಮೂರ್ ಸಾವಿರ ರೂಪಾಯಿ ನಾವು ಖರ್ಚು ಮಾಡಿ ಆ ಮೀಟರ್ ಹಾಕ್ಸೋದು, ಅವ್ರು ಕೂಡ ಆರು ರೂಪಾಯಿ ನಮ್ಗೆ ಆರ್ ತಿಂಗಳು ಬೇಕಾಗತ್ತೆ ಮೀಟರ್ ನಾವು ಖರ್ಚು ಮಾಡಿರೋ ರೇಟ್ ತಗೊಳಕ್ಕೆ. ಏನ್ ಪ್ರಯೋಜನ ಅದೆಲ್ಲ ಮಾಡಿ? ಮಾಡಿದ್ರೆ ಕರೆಕ್ಟ್ ಆಗಿ ಮಾಡ್ಬೇಕು, ಬಡವ್ರಿಗೂ ಅನುಕೂಲ ಆಗೋ ತರ ಮಾಡ್ಬೇಕು, ಇಲ್ಲ ಅಂದ್ರೆ ಬೇಡವೇ ಬೇಡ.
ಓಕೆ, ಇವಾಗಿನ್ಕಿಂತ ಜಾಸ್ತಿ ಪಬ್ಲಿಕ್ ಬರ್ತಾರೆ ಅಂತ ಅನ್ಸುತ್ತಾ ಸರ್ ನಿಮ್ಗೆ?
ಪಬ್ಲಿಕ್ ನೋಡಿ ಮೇಡಮ್, ಎಲ್ಲಾ ಪಬ್ಲಿಕ್ಗೂ ಅವ್ರವ್ರ ಅನುಕೂಲ ತಕ್ಕನಾಗ್ ಮಾಡ್ ಬಂದೇ ಬರ್ತಾರೆ. ಬೇಡ ಅಂದ್ರೆ ಅವ್ರು ಬರೋದಿಲ್ಲ. ಜನರಲ್ ಅವಾಗ ನೋಡಿ, ಇವಾಗ ನಾವು ಮೆಟ್ರೋದಲ್ಲಿ ಎಷ್ಟು ಜನ ಬಂದ್ರುನು ಅವ್ರ ಮನೆಗ್ ಹೋಗ್ಬೇಕಂದ್ರೆ ಆಟೋ ಬೇಕೇ ಬೇಕು. ಅವ್ರಿಗೂ ಗೊತ್ತು ಆಟೋ ಇಲ್ದಿರ ಅಂದ್ರೆ ಅವ್ರ ಕೈಲಿ ಹೋಗಕ್ ಆಗಲ್ಲ, ಆಟೋ ಬೇಕಾಗತ್ತೆ. ಹಂಗಂತ ಇವಾಗ ನಾವು ಇಲ್ಲ ಮೆಟ್ರೋ ಇದೆ ಅಂದ್ಬಿಟ್ಟು ಯಾರು ಆಟೋ ಬಿಟ್ಟಿಲ್ಲ ಅಲ್ಲ, ಎಲ್ಲಾ ಜೀವನ ನಡೀತಾ ಇದೆ. ಬಟ್ ಏನಂದ್ರೆ ಜನಗಳಿಗೂ ಒಂದು ಅನುಕೂಲ ಆಗೋ ತರ ನಮ್ಗೂ ಅನುಕೂಲ ಆಗೋ ತರ ಮಾಡಿದ್ರೆ ಎಲ್ಲ ಅನುಕೂಲ ಆಗತ್ತೆ.
ಓಕೆ.